ಆಯ್ತು ಸರ್. ಆದ್ರೆ ಎಲ್ಲ ಬಾತು ಚೆನ್ನಾಗಿ ಮಾಡ್ತಾ ಇದ್ರು. ಈಗ ಉತ್ತರ ಕನ್ನಡ ಕೊಡೋದು ಜೋಳದ ರೊಟ್ಟಿ ಇರುತ್ತೆ,
ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಅದನ್ನ ಅದನ್ನ ನೋಡ್ಬಿಟ್ರೆ ನೀವು ಶಾಕ್ ಆಗ್ತೀರಲ್ಲ,
ರೊಟ್ಟಿ ಇರುತ್ತೆ.
ಅಲ್ಲ ಸರ್, ಗಿರೀಶ್ ಅಣ್ಣ, ಗಿರೀಶ್ ಅಣ್ಣ, ನಿಮ್ಮ ನೀವು ಒಂದಿನ ಅಡ್ಗೆ ಮಾಡ್ಕೊಟ್ಟಿದ್ರಲ್ಲ ನಮ್ಗೆ, ನಾನು ಜೊತೆ ನಿಮ್ ಮನೆಗ್ ಬಂದಿದ್ದಾಗ, ಇದೇನಿದು ಸೊಪ್ಪು ಸದೆ ಎಲ್ಲ ತಿಂತಾರೆ ಕಾಡು ಮನ್ಸರ್ ತರ ಅನ್ಕೊಬಿಟ್ಟಿದ್ದೆ ನಾನು.
ಏನಪ್ಪಾ ಇದು ತಟ್ಟೆನಾ ಅಂತ ಹೇಳ್ಬಿಟ್ಟು. ಹ್ಮ್ ಓಕೆ, ಎಸ್ ಎಸ್ ಎಸ್
ನನ್ಗೆ ಅದೇ ಆಶ್ಚರ್ಯ ಆಗಿದ್ದು.
ಆಯ್ತಾ?
ನಮ್ಗೆ ಓಕೆ.
ನಮ್ಗೆ ಇವ್ರು ಖಡಕ್ ರೊಟ್ಟಿ ಅಂತ ಅದ್ ಏನ್ ರೊಟ್ಟಿ ಅಂತ ಅದೆಲ್ಲ
ಹಾ
ಹ್ಮ್ ಅಲ್ಲ, ಹಸುದ್ರು ಅಗಿಯಕ್ಕಾಗಲ್ಲ.
ಎಪ್ಪತ್ತು ವರ್ಷ ಎಪ್ಪ ಸರ್ ಎಪ್ಪತ್ತು ವರ್ಷ ವಯಸ್ಸಾಗಿರುತ್ತಂತೆ.
ಹಾ
ಎಪ್ಪತ್ತು ವರ್ಷ ವಯಸ್ಸಾಗಿರೋರ್ಗೆ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ರೊಟ್ಟಿ ತಿನ್ಸ್ತಾರಂತ ಸರ್.
ಹಾ
ಇವರು ವೃದ್ಧ
The way of style ಇವ್ರದೊಂದು.
ಅದಲ್ಲ, ಇವರು ವಯಸ್ಸಾದವ್ರನ್ನ ನೋಡ್ಕೊಳ್ಳೋ ಏನ್ ರೀತಿ ಅಂತ ಉತ್ತರ ಕರ್ನಾಟಕ.
ಅವ್ರ ಹತ್ರ ಖಡಕ ರೊಟ್ಟಿ ತಂದ್ಬಿಟ್ಟು ಎಪ್ಪತ್ತು ವಯಸ್ಸಲ್ಲೂ ಖಡಕ್ಕಾಗೆ ಇರ್ತಾರೆ ಅವರು.
ನನ್ಗೆ ಎಪ್ಪತ್ತು ವಯಸ್ಸಲ್ಲಿ
ಓಕೆನಾ, ಮಿದುವಾಗಿರಲ್ಲ ಅವಾಗ ಅವರು.
ಅದು ಮಿತವಾಗಿರಲ್ಲ, ಎಪ್ಪತ್ತನೇ ವಯಸ್ಸಲ್ಲಿ ಅವ್ರಿಗೆ ಹಲ್ಲುಗಳೆಲ್ಲ ಬಿದ್ದೋಗಿರುತ್ತೆ ಸರ್.
ಹ್ಮ್
ನಮ್ಗೆ ನಮ್ಮ ಕಡೆ ಆದ್ರೆ
ಅಲ್ಲ, ಆ ಹಲ್ಗಳು ಬಿದ್ದೋದ್ರು ಕೂಡ ಅವ್ರು ರೊಟ್ಟಿ ತಿಂತಾರೆ ಅಂದ್ರೆ ಅವ್ರು ಇನ್ನೆಷ್ಟು ಗಟ್ಟಿ ಇರ್ಬೇಕು, ಅದನ್ನು ಕೂಡ ನೀವು ಡಿಪೆಂಡ್ ಮಾಡ್ಬೇಕು ತಾನೆ.
ಓ ಅದೇ ನಿಜವಾಗ್ಲೂ ನನ್ಗೆ ಒಂದ್ ಅರ್ಥ ಆಗಿದ್ದು ಸರ್, ಉತ್ತರ ಕರ್ನಾಟಕದವ್ರ ಜೊತೆ ಗಟ್ಟಿತನ ಒಂದು ಅರ್ಥ ಆಯ್ತು ಸರ್.
ಹಾ ಹಾ ಹ್ಮ್
ಸರ್ ಇವರು ಉತ್ತರ ಕರ್ನಾಟಕದವ್ರು ನನ್ನ ಜೊತೆ ನಾನು ಸ್ನೇಹ ಮಾಡ್ದಾಗಿಂದ, ನಾನು ಹಾಸ್ಟೆಲ್ ಕಡೆ ಇಲ್ಲೆಲ್ಲ ಬಂದಾಗಿಂದ ನೋಡಿದ್ದು, ಎಲ್ಲಿ ಬೇಕಾದ್ರೂ ಬದುಕ್ಬಿಡ್ತಾರೆ ಸರ್ ಇವರು.
ಓಕೆ. ಹಾ ಹೌದು, ನಾವೆಲ್ಲಾದ್ರೂ ಬದುಕ್ತೇವೆ.
ಇವ್ರಿಗೆ ಲಕ್ಸುರಿನೇ ಗೊತ್ತಿಲ್ಲ, ಲಕ್ಸುರಿ ಅಂದ್ರೆ ಗೊತ್ತಿಲ್ಲ ಇವ್ರಿಗೆ.
ಹಾ
ಇವ್ರಿಗೆ ಮಸಾಲೆ ದೋಸೆ ಸೆಟ್ ದೋಸೆನೇ ದೊಡ್ಡದಿರುತ್ತೆ ಸರ್ ಇವ್ರಿಗೆ.
ನಮ್ ಪ್ರಾಣ
ಯಾಕಂದ್ರೆ ಕಡಕ್ ರೊಟ್ಟಿ ತಿಂದು ತಿಂದು ಗಟ್ಟಿ ಇರ್ತಾರೆ, ಅವ್ರಿಗೆ ಸೆಟ್ ದೋಸೆನೇ ದೊಡ್ಡದಿರುತ್ತೆ.
ಮೃದುವಾಗಿ ಸಿಕ್ಬಿಟ್ರೆ ಇದು ಅದ್ಭುತ ಅನ್ನಂಗ್ ಆಗತ್ತೆ.
ಅಲ್ಲ, ಈಗ ಪ್ರಾಣೇಶ್ ಅವರು ಪ್ರಾಣೇಶ್ ಅವರು ಒಂದು ಫಂಕ್ಷನ್ ಅಲ್ಲಿ ಮಾತು ಹೇಳ್ತಾರೆ, ಹೆಂಗ್ ಗೊತ್ತಾ, ಈ ಕಡೆ ಜಸ್ಟ್ ಸ್ವಲ್ಪ ನಾವು ತಮಿಳ್ನಾಡಿಗೆ ನೀರ್ ಬಿಟ್ರೆ ಸಾಕು, ಬೆಂಗಳೂರು ಜನ, ಮೈಸೂರು ಜನ, ಮಂಡ್ಯ ಜನ ತುಂಬಾ ಗಾಬರಿ ಆಗ್ಬಿಡ್ತಾರೆ.
ಹಾ
ಅಯ್ಯೋ ನೀರ್ ಹೋಗ್ಬಿಡ್ತು, ನೆಕ್ಸ್ಟ್ ನಮ್ಗೆ ನೆಕ್ಸ್ಟ್ ಸೀಸನ್ಗೆ ನೀರ್ ಇರುತ್ತೆ ಇಲ್ವ ಅಂತ ತುಂಬಾ ಗಾಬರಿ ಆಗ್ಬಿಡ್ತಾರೆ. ಬಟ್ ಅದೇ ನಮ್ ಕಡೆ ಬನ್ನಿ, ಟಿ ಬಿ ಡ್ಯಾಮು ಒಣಗೋಗ್ಬಿಟ್ರೆ ಅದ್ರಲ್ಲೇ ಕುತ್ಕೊಂಡು ಕ್ರಿಕೆಟ್ ಆಡ್ತಾ ಇರ್ತೀವಿ ನಾವು. ಯಾಕಂದ್ರೆ ಅಷ್ಟು ಸಿಂಪಲ್ ಆಗಿ ತಗೊಂಡವ್ರು ನಾವು ಲೈಫ್ ನ, ಅದಕ್ಕೋಸ್ಕರ ನಾವು ಆತರ ಇರ್ತೀವಿ ಅಂತ ಹೇಳ್ತಾ ಇರೋದು.
ಆದ್ರೂ ನಿಜವಾಗ್ಲೂ ಜೀವನದಲ್ಲಿ ಗಟ್ಟಿತನ ಅನ್ನೋದನ್ನ ನಾನು ನಮ್ಮ ಉತ್ತರ ಕರ್ನಾಟಕದವರಲ್ಲ ಸರ್ ನೋಡಿದ್ದು.
ಹ್ಮ್.